ಒಮ್ಮೆ ರಾಮಯ್ಯ ಎಂಬ ಬ್ರಾಹ್ಮಣನು ಒಂದು ಹಳ್ಳಿಯಲ್ಲಿ ತನ್ನ ಪತ್ನಿ ಮತ್ತು ಮಗನೊಂದಿಗೆ ಸುಖವಾಗಿ ಬದುಕುತ್ತಿದ್ದ. ಆತನು ಸರಳವಾಗಿ ಬದುಕುತ್ತಿದ್ದರೂ ಎಲ್ಲರಿಗೂ ಗೌರವಯುಕ್ತ ವ್ಯಕ್ತಿಯಾಗಿದ್ದ. ಹಳ್ಳಿಯಲ್ಲಿ ಪಕ್ಕದ ಮನೆಯಲ್ಲಿದ್ದ ಗಬ್ಬರ್ ಎಂಬವನಿಗೆ ರಾಮಯ್ಯನ ಸೌಮ್ಯ ಸ್ವಭಾವ, ಶ್ರದ್ಧೆ ಮತ್ತು ಹೆಸರು ಬೇಸರವಾಗುತ್ತಿತ್ತು. ಅವನು ಸದಾ ರಾಮಯ್ಯನನ್ನು ಅವಮಾನಿಸುವುದು, ಹಾಸ್ಯ ಮಾಡುವುದು, ಅಪಮಾನಿಸುವುದು ಅವನ ನಿತ್ಯ ಕೆಲಸವಾಗಿತ್ತು. ಒಂದು ದಿನ ಗಬ್ಬರ್ ಎಲ್ಲರ ಮುಂದೆ ರಾಮಯ್ಯನನ್ನು ನಿಂದಿಸಿ, ಈ ಮೌನ ವ್ಯಕ್ತಿಗೆ ಏನು ಗೊತ್ತು, ತಾನೇ ಬುದ್ಧಿವಂತನೋ ಎಂದು ಹೇಳಿದ. ರಾಮಯ್ಯ ಇದನ್ನೆಲ್ಲ ಕೇಳಿದರೂ ಏನೂ ಪ್ರತಿಕ್ರಿಯಿಸಲಿಲ್ಲ. ಅವನು ಮೌನವಾಗಿ ತನ್ನ ಕೆಲಸ ಮಾಡುತ್ತಿದ್ದ. ಅಲ್ಲಿದ್ದ ನಾಡಿನ ದೊರೆ ಈ ಘಟನೆಗಳನ್ನೆಲ್ಲ ಗಮನಿಸುತ್ತಿದ್ದ. ಅವನು ಒಂದು ದಿನ ಇಬ್ಬರನ್ನೂ ರಾಜ್ಯಸಭೆಗೆ ಆಹ್ವಾನಿಸಿದ. ಅಲ್ಲೆಲ್ಲ ಹಳ್ಳಿಯ ಜನರು ಕೂಡ ನೆರೆದಿದ್ದರು. ದೊರೆ ಕೇಳಿದ, ನೀವು ಇಬ್ಬರೂ ಪ್ರತಿದಿನದ ಜೀವನದಲ್ಲಿ ಒಂದೇ ಹಳ್ಳಿಯವರು. ಆದರೆ ಒಬ್ಬನು ಸದಾ ಇತರರನ್ನು ನಿಂದಿಸುತ್ತಿದ್ದಾನೆ, ಮತ್ತೊಬ್ಬನು ಮೌನದಿಂದಿರುತ್ತಾನೆ, ಯಾಕೆ ಎಂದು. ರಾಮಯ್ಯ ನಗುತ್ತಾ ಹೇಳಿದ, ಸ್ವಾಮಿ, ನಾನು ಪ್ರತಿಕ್ರಿಯಿಸಿದರೆ ನಾನೂ ಕೂಡ ಅವನೇ ಆಗುತ್ತೇನೆ. ಆದರೆ ನಾನು ನನ್ನ ಶಾಂತಿಗೆ ಬೆಲೆ ಕೊಡುತ್ತೇನೆ. ಪ್ರತಿಕ್ರಿಯೆ ಕೊಡದೆ ನಾನೇನೂ ಕಳೆದುಕೊಂಡಿಲ್ಲ. ಆದರೆ ನನ್ನ ಮೌನ ಇವನನ್ನು ಕಾಡುತ್ತಿದೆ ಎಂದು ಹೇಳಿದನು. ದೊರೆ ನಗುತ್ತಾ ಹೇಳಿದರು, ನಿಜವಾದ ಬುದ್ಧಿವಂತಿಕೆ ಎಂದರೆ ನಾವು ಪ್ರತಿಕ್ರಿಯೆ ನೀಡಬೇಕೆಂದಿಲ್ಲ. ಉತ್ತರಕ್ಕೆ ನಿಶ್ಶಬ್ದವಾಗಿರುವುದೂ ಒಂದು ಬಲ. ಗಬ್ಬರ್ನ ಮುಖ ಮುದುಡಿತು. ಅವನು ರಾಮಯ್ಯನ ಮುಂದೆ ತಲೆಬಾಗಿದ. ಹಳ್ಳಿಯವರು ರಾಮಯ್ಯನನ್ನು ಗೌರವದಿಂದ ನೋಡಿದರು. ಕಥೆಯ ಪಾಠ: ಪ್ರತಿಯೊಂದು ಆರೋಪಕ್ಕೆ ಪ್ರತಿಕ್ರಿಯೆ ನೀಡುವುದು ಶಕ್ತಿಯ ಲಕ್ಷಣವಲ್ಲ. ಮೌನ, ಶಾಂತಿ ಮತ್ತು ನಡವಳಿಕೆಯಿಂದಲೂ ದೊಡ್ಡ ಬದಲಾವಣೆ ತರಬಹುದು. ನಿಮ್ಮ ಮೌಲ್ಯಗಳನ್ನು ನೀವು ಕಾಯಬೇಕು. ಇತರರ ಮಾತುಗಳಿಗೆ ಬೇಗನೆ ಕೇಡುಗೊಳ್ಳಬೇಡಿ. Please like, share and subscribe my channel for more interesting videos. ಧನ್ಯವಾದಗಳು.